First of all, congratulations, madam.
Thank you so much.
ಎಷ್ಟು ಆ ಒಂದು ಸೆಲೆಬ್ರೇಷನ್ ಮೂಡಿಂದ ಹೊರಬಂದಿದ್ದೀರಾ?
<laughs> ಇನ್ನೂ ಸೆಲೆಬ್ರೇಷನ್ ಮಾಡಲೇ ಇದ್ದೀನಿ.
ಹೇಗೆ ನಡೀತಾ ಇದೆ ಸೆಲೆಬ್ರೇಷನು, ಎಲ್ಲೆಲ್ಲಿ?
ನಾನಿವಾಗ ಇನ್ನೂ ಹುಬ್ಳಿಗೆ ಹೋಗಿಲ್ಲ. ಸೊ ಜುಲೈ ಫೋರ್ಟೀನ್ತ್ಗೆ ನಂದು ವೆಲ್ಕಮಿಂಗ್ ಸೆರೆಮನಿ ಇದೆ.
ಓಕೆ
ಸೊ ಇವಾಗ ನಾನು ಹೋಗಿದ್ದು ಅಂದರೆ ನಾನು ಬ್ಯಾಕ್ ಟು ನನ್ನ ಹಾಸ್ಪಿಟಲಿಗೆ. ನಮ್ಮ ಡಿಪಾರ್ಟ್ಮೆಂಟ್ದವರು ಬಂದ ತಕ್ಷಣ ಕೇಕ್ ಕಟಿಂಗ್ ಎಲ್ಲ ಮಾಡಿಬಿಟ್ಟು ಸೆಲೆಬ್ರೇಟ್ ಮಾಡಿದ್ದಾರೆ, ಡಾಕ್ಟರ್ ಮಧುಸೂದನ್ ಮತ್ತು ಡಾಕ್ಟರ್ ಜಯಶ್ರೀ ಅವರು, ಆ್ಯಂಡ್ ಅದ್ರ ಜೊತೆಗೆ ನನ್ನ ಪಿ ಜಿಸ್ ಎಲ್ಲರೂ ಸೇರಿಕೊಂಡು.
ಮೇಡಮ್, ಬಹಳ ಮುಖ್ಯವಾಗಿ ಆ ಕ್ಷಣ ಅಂದರೆ ನೀವು ವಿನ್ನರ್ ಅಂತ ಘೋಷಣೆ ಮಾಡುವಂಥ ಕ್ಷಣ ನಿಮ್ಮ ತಲೆಯಲ್ಲಿ ಏನಾದರೂ ಓಡ್ತಿತ್ತಾ?
Interesting question. ಆವತ್ತು ನಾನು ಆ್ಯಕ್ಚುಲಿ ಹೋಗುವಾಗ ನಾನು ವಿನ್ ಆಗ್ತೀನಿ ಅಂದ್ಕೊಂಡು ಹೋಗಿರಲಿಲ್ಲ. ನನಗೆ ಇಂಡಿಯನ್ ರಿಪ್ರೆಸೆಂಟ್ ಮಾಡಿದ್ದೆ ಬಿಗ್ಗೆಸ್ಟ್ ವಿನ್ ಅಂತ. ಸೊ ಅಲ್ಲಿ ಹೋದ ತಕ್ಷಣ ನನಗೆ ಇನ್ ಅನಿಸ್ತಾ ಇತ್ತು ಮೇ ಬಿ ನಾನು ಟಾಪಲ್ಲಿ ಇರ್ತೀನಿ ಅಂತ. ಬಟ್ ಯಾವಾಗ್ಲೂ ಅನ್ಕೊಳಕ್ಕೆ ಬರಲ್ಲ ವಿನ್ ಆಗ್ತೀವಿ ಅಂತ, ಜಸ್ಟ್ ಮೂಮೆಂಟಲ್ಲಿ ಹೋಗ್ಬಿಡ್ತಾ ಇರತ್ತೆ. ಸೊ ಲಾಸ್ಟಿಗೆ ನಾನು ಮತ್ತು ಮಿಸ್ ಯು ಎಸ್ ಎ ನಾವಿಬ್ಬರು ಕೈ ಹಿಡ್ಕೊಂಡಿದ್ವಿ.
Yes.
So and the first runner up goes to ಅಂತ ಆ ಮೂಮೆಂಟಲ್ಲಿ ನಂಗೆ ನಿಜವಾಗ್ಲೂ ಏನೂ ತಲೆಗೊಡ್ತಾ ಇರಲಿಲ್ಲ. ನಾನು ಬರೀ ಅವಳನ್ನ ನೋಡ್ತಾ ಇದ್ದೆ, ಅವಳು ನನ್ನ ನೋಡ್ತಾ ಇದ್ಲು ಅಷ್ಟೇ. ಸೊ ಅದಾದ ತಕ್ಷಣ the first runner up is Miss U S A ಅಂತ ಅಂದರು, and the so the winner is Miss India. So ಅದನ್ನ ಕೇಳಿದ ತಕ್ಷಣ ನನಗೆ ಏನು ಆಗ್ತಿದೆ ಅಂತಲೇ ಗೊತ್ತಾಗ್ತಾ ಇರಲಿಲ್ಲ. The entire moment ನನ್ನ ಕಣ್ಣಲ್ಲಿ ನೀರು ಬರ್ತಾ ಇದೆ, ಫುಲ್ ಎಮೋಷ್ನಲ್ ಆಗಿದ್ದೀನಿ, ನನ್ಗೆ ಆಡಿಯನ್ಸ್ ಕಾಣ್ತಿಲ್ಲ, ಏನೂ ಕಾಣಿಸ್ತಿಲ್ಲ ಆ ಸ್ಟೇಜಲ್ಲಿ. ಸೊ ಕ್ರೌನಿಂಗ್ ಆಯಿತು, ಸ್ಯಾಶಿಂಗ್ ಆಯಿತು, ಆಲ್ಮೋಸ್ಟ್ ಒಂದು ಟೆನ್ ಮಿನಿಟ್ಸ್ ತಗೊಂತು ನನಗೆ ಏನು ಎಕ್ಸಾಕ್ಟ್ಲಿ ಆಗಿದೆ ಅಂತ. ಸೊ ಇವಾಗ ನೆನ್ಸ್ಕೊಂಡ್ರೆ ಇವಾಗ ಕೂಡ ನನ್ನ ಕಣ್ಣಲ್ಲಿ ನೀರು ಬರುತ್ತೆ, ಓಹ್ I won ಅಂತ.
ಆ ಮೂಮೆಂಟ್ ಆ ಮೂಮೆಂಟ್ ನೆನೆಸ್ಕೊಂಡ್ರೆ. ಎಸ್, ನಿಜವಾಗ ಈಗ ರೌಂಡ್ಸ್ ಇರುತ್ತಾ ಅಲ್ಲಿ? ಅಂದರೆ ಈ ಈ ಈ ರೀತಿ ರೌಂಡ್ಸ್ ಅಂದರೆ ಒಬ್ಬರನ್ನ ಎಲಿಮಿನೇಟ್ ಮಾಡೋ ಥರ ಆ ರೀತಿ ರೌಂಡ್ಸ್ ಇರುತ್ತಾ ಹೆಂಗೆ?
ಸೊ ತುಂಬ ರೌಂಡ್ಸ್ ಇರುತ್ತೆ, ಇದು ಪ್ರತಿಯೊಂದು ಪ್ಯಾಜೆಂಟ್ನಲ್ಲೂ ಇದೇ ಥರನೇ ಇರುತ್ತೆ. ಸೊ ನಮಗೆ ಮೇನ್ ಇಂಪಾರ್ಟೆಂಟ್ ಆಗಿ ಪರ್ಸನಲ್ ಇಂಟರ್ವ್ಯೂ ಅಂತ ಒಂದು ರೌಂಡ್ ಇರುತ್ತೆ. ಸೊ ಇದನ್ನು ಜಡ್ಜಸ್ ನಮ್ಮನ್ನು ಫ್ಯೂ ಮಂತ್ಸಿಂದನೇ ಫಾಲೋ ಮಾಡ್ತಾ ಇರ್ತಾರೆ, ನಾವು ಏನು ಮಾಡ್ತಾ ಇದ್ದೀವಿ ಅಂತ.
ಓಕೆ,
ಸೊ ಎಲ್ಲ ಜಡ್ಜಸ್ಸು ಕುತ್ಕೊಂಡಿರ್ತಾರೆ, ನಾವು ಒಬ್ಬರೇ ಹೋಗ್ಬಿಟ್ಟು ಆನ್ಸರ್ಸ್ ಮಾಡಬೇಕು. ಇಡೀ ಜಡ್ಜ್ ಜಡ್ಜ್ ಜಡ್ಜಸ್ಸಲ್ಲಿ ನಮ್ಮ ನಾವು ಯಾರು, ಏನು ಮಾಡ್ತಾ ಇದ್ದೀವಿ, ಪ್ರತಿಯೊಂದು ಇನ್ಫಾರ್ಮೇಷನ್ ಕೂಡ ಇರುತ್ತೆ. ಒಂದು ದೊಡ್ಡ ಬುಕ್ಲೆಟೇ ಆಗಿಬಿಟ್ಟಿರುತ್ತೆ ನಾವು ಏನು ಮಾಡ್ತಾ ಇದ್ದೀವಿ ಅಂತ. ಸೊ ಅದ್ರ ಮೇಲೆ ಸ್ಪೆಸಿಫಿಕ್ಕಾಗಿ ಕ್ವೆಶನ್ಸ್ ಮಾಡ್ತಾ ಇರ್ತಾರೆ. ನಾವು ಸ್ಪೆಸಿಫಿಕ್ಕಾಗಿ ಎಷ್ಟು ಒರಿಜಿನಲ್ ಆಗಿ ಆನ್ಸರ್ ಮಾಡ್ತೀವಿ, ಹೂ ಎಕ್ಸಾಕ್ಟ್ಲಿ we are ಅಂತ ತೋರಿಸ್ತೀವಿ, ಅದ್ರ ಮೇಲೆ around fifty percent of the marks ಇರುತ್ತೆ. ಸೊ ಅದ್ರ ನಂತರ ಒಂದು ಕ್ವೆಶನ್ ಆನ್ಸರ್ಸ್ ರೌಂಡ್ ಅಂತ ಇರುತ್ತೆ. Around ten to fifteen percent of the scoring is question answers. ಅದ್ರ ನಂತರ ಒಂದು ನ್ಯಾಷನಲ್ ಕಾಸ್ಟ್ಯೂಮ್ ರೌಂಡ್ ಅಂತ ಇರುತ್ತೆ. ನೆಕ್ಸ್ಟು ಇದೇ ಥರ ತುಂಬ costume round, photoshoots round, everything ಇದಿಷ್ಟು ಮಿಂಗಲ್ ಆಗಿಬಿಟ್ಟು ಲಾಸ್ಟಿಗೆ how we walk on stage. So ಅದಕ್ಕೆ ಒಂದು ten fifteen percent of the marks ಇರುತ್ತೆ. ಇದೆಲ್ಲ ಆದಮೇಲೆ ವಿನ್ನರ್ ಡಿಸೈಡ್ ಆಗುತ್ತೆ.
ಸೆಲೆಕ್ಟ್ ಆಗಿದ್ದು ಹೆಂಗೆ ಅಂದರೆ ನಿಮಗೆ ಏನು ಫೋನ್ ಕರೆ ಬಂತ ಹೇಗೆ ಈ ರೀತಿಯ ಸೆಲೆಕ್ಟ್ ಆಗಿದ್ದೀರಿ ಅಂದರೆ ಅಮೇರಿಕ ಹೋಗಬೇಕು, ಅಲ್ಲಿ ಕಾಂಪಿಟೇಷನ್ ಕಾಂಪಿಟೇಷನ್ ಇರುತ್ತೆ, ಸೊ ಈ ರೀತಿಯ ರೌಂಡ್ಸ್ ಇದೆ ಆ, ಅನ್ನೋದು ಗೊತ್ತಾಗಿದೆ ಯಾವಾಗ?
ಸೊ ನಾವು ಇದನ್ನ ಫಸ್ಟ್ ನ್ಯಾಷನಲ್ ಲೆವೆಲಲ್ಲಿ ಕಂಪೀಟ್ ಮಾಡ್ತೀವಿ.
ಓಕೆ.
ನ್ಯಾಷನಲ್ ಲೆವೆಲ್ಲಿ Miss Universal Petite India win ಆದಮೇಲೆ ನಮಗೆ ಹೋಗೋ ಅವಕಾಶ ಸಿಗುತ್ತೆ.
ಹ್ಞೂ ಹ್ಞೂ
ಸೊ ಇದನ್ನ ನಾನು ಅಕ್ಟೋಬರ್ ಟೈಮಲ್ಲಿ ವಿನ್ ಆಗಿದ್ದು. ಸೊ ಇದ್ರ ನಂತರ ತಯಾರಿ ನಡೀತಾನೆ ಇತ್ತು. ಬಟ್ ಹೆಂಗೆ ಪ್ರೋಗ್ರಾಮ್ ಆಗುತ್ತೆ, ಎಲ್ಲಾಗತ್ತೆ, ಯಾವತ್ತಿನ ದಿನ ಅಂತ ನಮ್ಗೆ ಗೊತ್ತಾಗಿದ್ದು ಫೆಬ್ರವರಿನಲ್ಲಿ. ಸೊ ಅದ್ರ ನಂತರ ನಮ್ಮ ತಯಾರಿ ಇನ್ನೂ ಒನ್ ಲೆವೆಲ್ ಎಕ್ಸ್ಕಲೇಟ್ ಆಗುತ್ತೆ.
ಹ್ಞೂ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.